ಉಣುವುದುಡುವುದು ಪಡುವುದಾಡುವುದು ಮಾಡುವುದು ಋಣಗಳೆಲ್ಲವು ಪೂರ್ವಸಂಚಿತಾಂಶಗಳು ಹಣೆಯೊಳದು ಲಿಖಿತಮಿರೆಯುಂ ವಾಚಿಸುವನಿಲ್ಲ ಗೊಣಗಾಟವಳಿಸುವುದೆ Mankutimmana. Mankutimmana ಈ ಕಗ್ಗದಲ್ಲಿ ಮಾನ್ಯ DVG ಮನುಷ್ಯನ ಜೀವನದ ಕರ್ಮ ಫಲಗಳ ಬಗ್ಗೆ ಮಾತನಾಡುತ್ತಾರೆ. ಮನುಷ್ಯನು ಊಟ ಮಾಡುವುದು, ಬಟ್ಟೆ ಧರಿಸುವುದು, ಸುಖ ದುಃಖಗಳನ್ನು ಅನುಭವಿಸುವುದು, ಆಟವಾಡುವುದು, ಕೆಲಸ ಮಾಡುವುದು ಇವೆಲ್ಲವೂ ಹಿಂದಿನ ಜನ್ಮಗಳ ಕರ್ಮಫಲಗಳ ಪರಿಣಾಮಗಳು. ನಮ್ಮ ಹಣೆಯಲ್ಲಿ ಬರೆದಿರುವ ಭವಿಷ್ಯವನ್ನು ಯಾರೂ ಓದಲು ಸಾಧ್ಯವಿಲ್ಲ. ಹಾಗಾಗಿ ನಮ್ಮ ಜೀವನದಲ್ಲಿ ನಡೆಯುವ ಘಟನೆಗಳ ಬಗ್ಗೆ ಗೊಣಗಾಡುವುದು ವ್ಯರ್ಥ. ಈ ಕಗ್ಗವು ಕರ್ಮಫಲದ ಸಿದ್ಧಾಂತವನ್ನು ಪ್ರತಿಪಾದಿಸುತ್ತದೆ. ನಾವು ಈ ಜನ್ಮದಲ್ಲಿ ಎದುರಿಸುವ ಎಲ್ಲ ಪರಿಸ್ಥಿತಿಗಳು, ಕಷ್ಟ ಸುಖಗಳು ಮತ್ತು ಸಂಬಂಧಗಳು ಹಿಂದಿನ ಜನ್ಮಗಳ ಕರ್ಮಗಳಿಂದ ಬಂದಿರುತ್ತವೆ. ನಾವು ಹಿಂದಿನ ಜನ್ಮಗಳಲ್ಲಿ ಮಾಡಿದ ಒಳ್ಳೆಯ ಮತ್ತು ಕೆಟ್ಟ ಕರ್ಮಗಳ ಫಲವನ್ನು ಈ ಜನ್ಮದಲ್ಲಿ ಅನುಭವಿಸುತ್ತೇವೆ. ನಮ್ಮ ಜೀವನದಲ್ಲಿ ನಡೆಯುವ ಪ್ರತಿಯೊಂದು ಘಟನೆಗೂ ಹಿಂದಿನ ಜನ್ಮಗಳ ಕರ್ಮಗಳೇ ಕಾರಣ. ನಮ್ಮ ಜೀವನದಲ್ಲಿ ನಡೆಯುವ ಎಲ್ಲ ಘಟನೆಗಳು ನಮ್ಮ ಹಿಂದಿನ ಕರ್ಮಗಳ ಫಲವಾಗಿರುತ್ತವೆ. ಆದರೆ ಆ ಫಲಗಳು ಯಾವಾಗ, ಹೇಗೆ ಸಂಭವಿಸುತ್ತವೆ ಎಂದು ತಿಳಿಯಲು ಸಾಧ್ಯವಿಲ್ಲ. ನಮ್ಮ ಭವಿಷ್ಯವು ಅನಿಶ್ಚಿತವಾಗಿದೆ. ನಮ್ಮ ಹಣೆಯಲ್ಲಿ ಬರೆದಿರುವ ಭವಿಷ್ಯವನ್ನು ಯಾರೂ ಓದಲು ಸಾಧ್ಯವಿಲ್ಲ. ಹಾಗಾಗಿ ಭವಿಷ್ಯದ ಬಗ್ಗೆ ಚಿಂತಿಸುವುದು ವ್ಯರ್ಥ. ಆದ್ದರಿಂದ ನಾವು ನಮ್ಮ ಕರ್ಮಗಳನ್ನು ಸರಿಯಾಗಿ ಮಾಡಬೇಕು ಮತ್ತು ಭವಿಷ್ಯದ ಬಗ್ಗೆ ಚಿಂತಿಸದೆ ಸತ್ಯ ಧರ್ಮದಿಂದ ಬದುಕಬೇಕು. ನಮ್ಮ ಜೀವನದಲ್ಲಿ ನಡೆಯುವ ಘಟನೆಗಳ ಬಗ್ಗೆ ಗೊಣಗಾಡುವುದು ವ್ಯರ್ಥ. ಬದಲಾಗಿ ಸಮಾಧಾನದಿಂದ ಜೀವನವನ್ನು ಸ್ವೀಕರಿಸಬೇಕು. ಗೊಣಗಾಟದಿಂದ ಸಮಯ ವ್ಯರ್ಥ ಮಾಡುವುದಕ್ಕಿಂತ ಕರ್ಮಫಲದ ಸಿದ್ಧಾಂತವನ್ನು ಅರ್ಥ ಮಾಡಿಕೊಂಡು ಕಷ್ಟಗಳನ್ನು ಎದುರಿಸಲು ಪ್ರಯತ್ನಿಸಬೇಕು ಮತ್ತು ಸತ್ಕರ್ಮಗಳನ್ನು ಮಾಡಲು ಪ್ರಯತ್ನಿಸುವುದರ ಮೂಲಕ ಸಕಾರಾತ್ಮಕವಾಗಿ ಬದುಕಬೇಕು. ಈ ಕಗ್ಗವು ಜೀವನದ ಸತ್ಯವನ್ನು ತಿಳಿಸುತ್ತದೆ. ಮನುಷ್ಯನ ಜೀವನವು ಕರ್ಮಫಲಗಳ ಪರಿಣಾಮ. ಇದನ್ನು ಅರ್ಥ ಮಾಡಿಕೊಂಡು ಜೀವನವನ್ನು ಸಾಗಿಸಬೇಕು.